ಸರ್ ನಮಸ್ತೆ. ಆ, ಇವತ್ತಿನ ಏನು ದರ್ಶನ್ ಕೇಸ್ ಏನಾಯಿತು, ಇವಾಗ ಮುಂದೂಡಿದ್ದಾರೆ, ಒಂದು ವಾರದಲ್ಲಿ ಅದನ್ನು ತೀರ್ಮಾನ ಮಾಡಬೇಕು ಅಂತ ಹೇಳ್ತಿದ್ರೆ ಯಾವ ರೀತಿ ಆಗುತ್ತೆ ಸರ್ ಇದು?
ಏನಿಲ್ಲ, ಇದು ಈಗ ಹೈಕೋರ್ಟ್ ಬೇಲ್ ಕೊಟ್ಟಿದೆ. ಮಾನ್ಯ ವಿಶ್ವಜಿತ್ ಶೆಟ್ಟಿ ಸಾಹೇಬರು ಬೇಲ್ ಕೊಟ್ಟಿದ್ದಾರೆ. ಅದು ಕೂಲಂಕುಷವಾಗಿ ವಿವರವಾಗಿ ನೋಡಿ ಬೇಲ್ ಕೊಟ್ಟಿದ್ದಾರೆ ನಮ್ಮ ಪ್ರಕಾರ. ಯಾಕಂದರೆ ಆರ್ಟಿಕಲ್ ಟ್ವೆಂಟಿ ಟೂ ಪ್ರಕಾರ grounds of arrest it should be communicated in writing ಅಂತ ಹೇಳ್ತಾರೆ. ರೈಟಿಂಗಲ್ಲಿ ಕೊಡಬೇಕು. ಈ ಕೇಸಲ್ಲಿ ಕೊಟ್ಟಿಲ್ಲ, ಯಾವುದೇ ಒಂದು ಆರೋಪಿಗೂ ರೈಟಿಂಗಲ್ಲಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಬೇಸಿಸ್ ಮೇಲೆ ಬೇಲ್ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ವಾಲಂಟ್ರಿ ಸ್ಟೇಟ್ಮೆಂಟ್ ಏನಿದೆ ಅದರಲ್ಲೂ ಸಹ ಹಾಗೂ ನಮ್ಮ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಮ್ಯಾಜಿಸ್ಟ್ರೇಟ್ರ ಮುಂದೆ. ಅದರಲ್ಲೂ ಸಹ ಯಾವುದೇ ಒಂದು ನಾನು ಕೊಲೆಯಲ್ಲಿ ಭಾಗಿ ಭಾಗಿಯಾಗಿದ್ದೀನಿ ಅಥವಾ ಕೊಲೆ ಮಾಡಿದ್ದೀನಿ ಅನ್ನೋ ಒಂದು ಹೇಳಿಕೆ ದರ್ಶನ್ ಕೊಟ್ಟಿಲ್ಲ. ಸೊ ಅದು ಒಂದು ಮೇಯ್ನ್ ಡಿಫೆನ್ಸ್ ಆಗುತ್ತೆ. ಸೊ ಇದನ್ನು ಈಗ ಯಾರು ಅಗ್ರೀವ್ಡ್ ಇರ್ತಾರೆ ಅವರು ಈಗ ನಮ್ಮ ಸೆಷನ್ ಕೋರ್ಟಲ್ಲಿ ನಮ್ಮ ಅಗೇನ್ಸ್ಟ್ ಬಂದರೆ ನಾವು ಹೈಕೋರ್ಟ್ಗೆ ಹೋಗ್ತೀವಿ. ಹೈಕೋರ್ಟ್ಗೆ ನಮ್ಗೆ ಅಗೇನ್ಸ್ಟ್ ಬಂದರೆ ಅದು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ. ಈಗ ಸುಪ್ರೀಂ ಕೋರ್ಟು ಹೋಗಿದ್ದಾರೆ. ಯಾರು ಯಾರಿಗೆ ಅಗೇನ್ಸ್ಟ್ ಬಂದಿದೆ? ನಮ್ಮ ಸ್ಟೇಟ್ ಗೌರ್ಮೆಂಟ್ ಅವ್ರಿಗೆ ಅಗೇನ್ಸ್ಟ್ ಬಂದಿದೆ. ಸುಪ್ರೀಂ ಕೋರ್ಟ್ಗೆ ಹೋಗಿದೆ, ಅಲ್ಲಿನೂ ನಮಗೆ ದರ್ಶನ್ ಪರವಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಸರ್.
ಅಂದರೆ ಸರ್ ಈಗ ಅಂದರೆ ಈಗ ಉಲ್ಟಾನೂ ಆಗ್ಬೋದಾ ಸರ್? ಅಂದರೆ ಇಲ್ಲ ಬೇಲ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಕೂಡ ಇರುತ್ತಾ ಅಂತ?
ಅದು ಈಗ ಈಗಾಗಲೇ ಆರ್ಗ್ಯುಮೆಂಟ್ಸ್ ಆಗಿದೆ. ಕೆಲವೊಂದು ಆರ್ಗ್ಯುಮೆಂಟ್ಸು ರಿಟರ್ನಲ್ಲಿ ಕೊಡಿ ಅಂತ ಹೇಳಿದ್ದಾರೆ. Memorandum of written arguments three fourteen C R P C ಅಂಡರಲ್ಲಿ ಬರುತ್ತೆ. ಸೊ ಅದ್ರ ಪ್ರಕಾರ ಜಾಸ್ತಿ ಕೇಳೋಕ್ಕಾಗಿಲ್ಲ, ಜಾಸ್ತಿ ಜನ ಆರೋಪಿಗಳಿರೋದ್ರಿಂದ ಕೇಳಲಿಲ್ಲ ಅವರು. ಮಾನ್ಯ ಸುಪ್ರೀಂ ಕೋರ್ಟು ಬರೀ ಇಬ್ಬರು ಆರೋಪಿ ಯಾರು ಪ್ರಮುಖವಾದ ಆರೋಪಿಗಳಿದ್ದಾರೆ, accused number one and two, ಅವ್ರದ್ದು ಮಾತ್ರ ಕೇಳಿದ್ದಾರೆ. ಅವ್ರದ್ದು ಕೇಳಿ ಆದಮೇಲೆ ಇನ್ನು ಮಿಕ್ಕಿದವರು ಮೂರು ಪೇಜು ರಿಟರ್ನ್ ಆರ್ಗ್ಯುಮೆಂಟ್ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ರಿಟರ್ನ್ ಆರ್ಗ್ಯುಮೆಂಟಲ್ಲಿ ಏನೇನು ಹೇಳಬೇಕು ಅದನ್ನೆಲ್ಲ ವಕೀಲರು ಹೇಳಬೇಕಾಗತ್ತೆ.
ಹ್ಞೂ ಅಂದರೆ ಸರ್ ಈಗ ಅಕಸ್ಮಾತ್ ಏನಾದ್ರು ಇಲ್ಲೇ ಇರೋ ಥರ ಅಂದರೆ ರಿಟರ್ನ್ ಜೈಲಿಗೆ ಹೋಗೋ ಚಾನ್ಸಸ್ ಏನಾದ್ರು ಇದೆಯಾ ಅಂತ?
ಜೈಲಿಗೆ ಹೋಗೋ ಚಾನ್ಸಸ್ ಅಂದರೆ ಈಗ ನಾವು ಕಾದು ನೋಡಬೇಕಾಗಿದೆ, ಅದು ಒಂದು. ಮತ್ತು ನಮ್ಮ ಪ್ರಕಾರ ಇದು ಕೂಲಂಕುಷವಾಗಿ ತನಿಖೆಯಾಗಿ ಮಾನ್ಯ ಹೈಕೋರ್ಟು ಬೇಲ್ ಕೊಟ್ಟಿರೋದ್ರಿಂದ ಯಾವುದೇ ರೀತಿ ಆ ರೀತಿಯಾದ ಸಮಸ್ಯೆ ಏನು ನಮ್ಮ ಪ್ರಕಾರ ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. This is my personal experience as an advocate.
ಅಂದರೆ ಸರ್ ಈಗ ಬೇಲ್ ತಗೊಳ್ಳುವಾಗ ಇಲ್ಲ ನನಗೆ ಅಂದರೆ ಹೆಲ್ತ್ ಇಶ್ಯೂ ಇದೆ ಅನ್ನೋ ಕಾರಣಕ್ಕೆ, ಇಲ್ಲಾಂದರೆ ಆಪ್ರೇಷನ್ ಮಾಡಿಸೋ ಕಾರಣಕ್ಕೆ ತಗೊಂಡ್ರು, ಬಟ್ ಇವಾಗ ಫಾರಿನ್ ಎಲ್ಲ ಅರ್- ಅಡ್ಡಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ, ಉಲ್ಟಾ ಹೊಡಿತಾ ಅಂತ ಸರ್?
ಇಲ್ಲ, ಈಗ ಅವ್ರು ಆಲ್ರೆಡಿ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರಲ್ಲ, ಆಲ್ರೆಡಿ ಅವ್ರು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ಅವರು ಜೈಲಿಂದ ಆಚೆ ಬಂದಾಕ್ಷಣ ಬಂದಿದ ತಕ್ಷಣ ಅವರು ಒಂದು ಎರಡು ಮೂರು ಸತಿ ಆಸ್ಪತ್ರೆಗೂ ಹೋಗಿದ್ದಾರೆ. ಅವ್ರು ಡಾಕ್ಟರ್ಸ್ ಏನು ಸಜೆಸ್ಟ್ ಮಾಡಿದ್ದಾರೆ ಅದ್ರ ಪ್ರಕಾರವಾಗಿ ಅವ್ರು ನಡ್ ಇದು ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ಈಗ ಆಪ್ರೇಷನ್ ಬೇಡ ಅಂತ ಅವ್ರು ಡಾಕ್ಟರ್ ಸಜೆಸ್ಟ್ ಮಾಡಿದರೆ ಅವರು ಸುಮ್ಮನೆ ಕೋರ್ಟ್ಗೋಸ್ಕರ ಅವರು ಮಿಸ್ಗೈಡ್ ಮಾಡೋಕ್ಕಾಗಲ್ಲ ಅಲ್ಲ. ಸೊ ಆದ್ದರಿಂದ ಹಂಗೆ ಅದು ಸರಿ ಹೋಗುತ್ತೆ ಅನ್ನೋ ಒಂದು ಇದಿದ್ದರೆ ಒಂದು ಮೆ ಮೆಡಿಟೇಷ ಯಾರು ಮೆಡಿಕಲ್ ಇದು ಮಾಡ್ತಾ ಇದ್ದಾರೆ ಅವ್ರ ಸಜೆಷನ್ ಪ್ರಕಾರ ಅವರು ಇದು ಮಾಡ್ತಾ ಇದ್ದಾರೆ ಸರ್.
ಈಗ ಕೆಲವೊಂದು ಕಡೆ ನೋಡಿರೋ ಪ್ರಕಾರ ಸರ್, ಈಗ ಜಡ್ಜ್ಗಳು ಕೂಡ ಏನೋ ಇಲ್ಲ ಯಾರು ಕೂಡ ಜೈಲಲ್ಲಿ ಇಲ್ವಾ ಇನ್ನೂವರೆಗೂ ಅಂತ ಹೇಳ್ಬಿಟ್ಟು ಏನೋ ಕೇಳಿದ್ರಂತೆ ಸರ್.
ಹ್ಞೂ ಹದಿನೇಳು ಜನಕ್ಕೂ ಇವರು ಗ್ರೌಂಡ್ಸ್ ಆಫ್ ಅರೆಸ್ಟು ರಿಟರ್ನಲ್ಲಿ ಕೊಟ್ಟಿಲ್ಲ.
ಪಂಕಜ್ ಬನ್ಸಲ್ ಜಡ್ಜ್ಮೆಂಟ್ ಪ್ರಕಾರ ಮತ್ತು ಪ್ರಬೀರ್ ಪುರ್ಕಶ್ಯಸ್ ಜಡ್ಜ್ಮೆಂಟ್ ಪ್ರಕಾರ ಮತ್ತು ವಿಹಾನ್ ಕುಮಾರ್ ಜಡ್ಜ್ಮೆಂಟ್ ಪ್ರಕಾರ ಅದೆಲ್ಲನೂ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟೇ. ಗ್ರೌಂಡ್ಸ್ ಆಫ್ ಅರೆಸ್ಟು ರಿಟರ್ನಲ್ಲಿ ಕೊಡಬೇಕು. ಯಾವ ರೀಸನ್ಗೋಸ್ಕರ ನೀವು ಅರೆಸ್ಟ್ ಮಾಡ್ತಾ ಇದ್ದೀರಾ, ಏನು ಎವಿಡೆನ್ಸ್ ಇದೆ ನಿಮ್ಮ ಹತ್ರ ಅರೆಸ್ಟ್ ಮಾಡೋದಕ್ಕೆ, ಸೊ ಇದನ್ನೆಲ್ಲ ರಿಟರ್ನಲ್ಲಿ ಕೊಡಬೇಕಾಗತ್ತೆ. ಅದು ಯಾವುದನ್ನು ಪೊಲೀಸ್ನವ್ರು ಮಾಡಿಲ್ಲ. ಸೊ ಇನ್ವೆಸ್ಟಿಗೇಷನ್ ಸರಿಯಾಗಿ ಮಾಡಿಲ್ಲ. ಎಫ್ ಐ ಆರಲ್ಲಿ ದರ್ಶನ್ ಅವ್ರ ಹೆಸರಿಲ್ಲ, ದರ್ಶನ್ ಅವ್ರ ಹೆಸರೇ ಇಲ್ಲ. ಯಾವುದೋ ಒಂದು ಅನ್ನೋನ್ ಡೆಡ್ ಬಾಡಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಆಮೇಲೆ ಒಂದು ನಾಲ್ಕೈದು ಜನ ಅವ್ರಾಗ ಅವರೇ ಸರೆಂಡರ್ ಆಗಕ್ಕೆ ಹೋಗಿದ್ದಾರೆ. ಸೊ ಆ ಒಂದು ಹೋಗಿದ್ರೂ ಸಹ ಪೊಲೀಸ್ನವರು ಸುಖ ಸುಮ್ಮನೆ ದರ್ಶನ್ ಅವ್ರನ್ನ ಪ್ಲ್ಯಾಂಟ್ ಮಾಡಿದ್ದಾರೆ ಈ ಕೇಸಲ್ಲಿ.
ಸರ್, ಈಗ ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ ಹೋಗಿದೆ. ಸುಪ್ರೀಂ ಕೋರ್ಟಲ್ಲಿ ಅಕಸ್ಮಾತ್ ಏನಾದ್ರು ಬೇಲ್ ಕ್ಯಾನ್ಸಲ್ ಆಗೋದಾದ್ರೆ ಯಾವ್ಯಾವ ರೀತಿಯಲ್ಲಿ ಕ್ಯಾನ್ಸಲ್ ಆಗುತ್ತೆ ಸರ್?
ನೋಡಿ, ಯಾಕೆ ಕ್ಯಾನ್ಸಲ್ ಆಗಬಾರ್ದು ಅಂತ ನಾನು ಹೇಳ್ತೀನಿ. ಯಾಕಂದರೆ ಇವರು ಡೇಟ್ ಡೇಟ್ ಏನಿದೆ ಆ ಡೇಟ್ ಕ್ಲಿಯರಾಗಿ ಅಟೆಂಡ್ ಆಗ್ತಾ ಇದ್ದಾರೆ ಇವರು. ನೀವೇ ನೋಡ್ಬೋದು, ನೀವೇ ಮೀಡಿಯಾದವ್ರು ಎಲ್ಲರೂ ತೋರಿಸ್ತಾ ಇದ್ದೀರಾ. So main the securing the attendance of the trial bail ಕೊಡಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಅವರು ಅಬ್ಸ್ಕಾಂಡ್ ಆಗೋ ಚಾನ್ಸಸ್ ಇರ್ತದೆ. ಸೊ ಆದ್ದರಿಂದ ಮೇಯ್ನು ಇಂಥ ಹೀನಿಯಸ್ ಕೇಸ್ಗಳಲ್ಲಿ ಬೇಲ್ ಕೊಡಲ್ಲ. ಬಟ್ ಈ ಕೇಸಲ್ಲಿ ಬೇಲ್ ಆಗಿದೆ, ಅದು ಪ್ರೊಸೀಜರಲ್ ಲ್ಯಾಪ್ಸಿಂದ ಬೇಲ್ ಆಗಿದೆ. ಪೊಲೀಸ್ನವರು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ ಅಂತ ಬೇಲ್ ಆಗಿದೆ. ಸೊ ಈಗ ಏನಪ್ಪ ಅಂತ ಹೇಳಿದ್ರೆ, ಮಾನ್ಯ ಕೋರ್ಟ್ ಏನನ್ನು ಗಮನ ಗಮನದಲ್ಲಿ ಇಟ್ಕೊಂಡು ಬೇಲ್ ಕೊಡುತ್ತೆ ಅಂತ ಹೇಳಿದ್ರೆ, ಇವರು ಪ್ರಭಾವಿಗಳ ಇಲ್ವಾ ಅದು ಸೆಕೆಂಡ್ರಿ ಆಗುತ್ತೆ. ಬಟ್ ಇವರು ಕ್ಲೀನಾಗಿ ಟ್ರಯಲ್ಗೆ ಅಟೆಂಡ್ ಆಗ್ತಾರಾ ಇಲ್ವೋ ಅಂತ ಹೇಳೋದು. ಈಗಾಗಲೇ ಆರ್ಡರ್ ಶೀಟನ್ನು ನೀವು ಗಮನಿಸಿದ್ರೆ ಎಲ್ಲ ಡೇಟ್ಗಳಿಗೂ ಇವರು ಅಟೆಂಡೆನ್ಸ್ ಕ್ಲೀನಾಗಿ ಬರ್ತಾ ಇದ್ದಾರೆ. ಯಾವುದೋ ಒಂದೊಂದು ಡೇಟಿಗೆ ಬರೋಕ್ಕಾಗಿಲ್ಲ, ಶೂಟಿಂಗ್ ಇರೋದ್ರಿಂದ ಅದು ಪರ್ಮಿಷನ್ ತೊಗೊಂಡು ಅಪ್ಲಿಕೇಶನನ್ನು ಸಲ್ಲಿಸಿದ್ದಾರೆ. ಸೊ ಅದು securing the attendance of the trial is the important thing. ಅದು ಕ್ಲೀನಾಗಿ ಅವರು ಬರ್ತಾ ಇದ್ದಾರೆ. ಸೊ ಆದ್ದರಿಂದ ಬೇಲ್ ಕ್ಯಾನ್ಸಲ್ ಆಗಬಾರ್ದು ಅಂತ ನಾವು ಹೇಳ್ತೀವಿ.
ಕ್ಯಾನ್ಸಲ್ ಆಗೋದಾದ್ರೆ ಯಾವ್ಯಾವ ಕಾರಣಕ್ಕಾಗುತ್ತೆ?
ಕ್ಯಾನ್ಸಲ್ ಆಗೋದು ಅಂತ ಹೇಳಿದ್ರೆ ಮೆರಿಟ್ಸ್ ಮೇಲೆ ನೋಡ್ತಾರೆ. ಸೊ ಆ ಮೆರಿಟ್ಸೂ ತುಂಬ ವೀಕ್ ಇದೆ, ಮೆರಿಟ್ಸ್ ಆಫ್ the ಕೇಸೂ ತುಂಬ ವೀಕ್ ಇದೆ. ಯಾವ ಎಲ್ಲಿನೂ ಸಹ ದರ್ಶನ್ ನಾನು ಕೊಲೆ ಮಾಡಿದ್ದೀನಿ ಅಂತ ಹೇಳಿಲ್ಲ.
ಹ್ಞೂ
ಅದು ವಾಲಂಟ್ರಿ ಸ್ಟೇಟ್ಮೆಂಟ್ ಆಗಿರ್ಬೋದು ಅಥವಾ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಯಾವುದ್ರಲ್ಲೂ ಅವರು ನಾನು ಕೊಲೆ ಮಾಡಿದ್ದೀನಿ ಅಂತ ಹೇಳಿಲ್ಲ. ಸೊ ಆದ್ದರಿಂದ ಬೇಲು ಕ್ಯಾನ್ಸಲ್ ಆಗಲ್ಲ ನಮ್ಮ ಪ್ರಕಾರ. ನೋಡೋಣ, ಕಾದು ನೋಡೋಣ. ರಿಸರ್ವ್ ಮಾಡಿದ್ದಾರೆ ಜಡ್ಜ್ಮೆಂಟ್ನ, ಆರ್ಡರ್ಸ್ನ, ಏನು ಹೊರ ಹಾಕುತ್ತೆ ಸುಪ್ರೀಂ ಕೋರ್ಟ್ ನೋಡೋಣ.
ಹ್ಞೂ Okay sir.